ದೇಶಕ್ಕಾಗಿ ತಮ್ಮ ಪ್ರಾಣವ ಮುಡಿಪಾಗಿಟ್ಟವರೇ, ಭಾರತ ಮಾತೆಯ ಸೇವೆಯ ಮಾಡಲು ವಚನವ ಪಾಲಿಸಿದೆ.
ಹಾವೇರಿ ತಾಲೂಕು ನೆಗಳೂರು ಗ್ರಾಮದ ಮಂಜುಳಾ ಕೊಪ್ಪದ ಜಾನಪದ ಗಾಯಕಿ ಮಂಜುಳಾ ಕೊಪ್ಪದ ತಮ್ಮ ಸಾಮಾಜಿಕ ಜಾಲತಾಣಗಳ ಮೂಲಕವೇ ಹಾವೇರಿ ಜಿಲ್ಲೆ ಸೇರಿದಂತೆ ಸುತ್ತಮುತ್ತಲ ಜಿಲ್ಲೆಗಳಲ್ಲಿ ಚಿರಪರಿಚಿತ. ಮಂಜುಳಾ ಬಾಲ್ಯದಿಂದಲೇ ಆಕರ್ಷಣೆಗೆ ಒಳಗಾಗಿದ್ದು ಜಾನಪದ ಸಂಗೀತದತ್ತ. ಹಾವೇರಿ ಜಿಲ್ಲೆಯ ಶಿಶುನಾಳ ಶರೀಫರು, ಭಕ್ತ ಕನಕದಾಸರ ಗೀತೆಗಳನ್ನ ಶಾಲಾ ಜೀವನದಲ್ಲಿ ಮಂಜುಳಾ ಸರಾಗವಾಗಿ ಹಾಡ್ತಾ ಇದ್ರು.
ದೇಶದ ಸೈನಿಕರು ನಮ್ಮ ಹೆಮ್ಮೆಯ ಸೈನಿಕರು, ಪಾಕಿಸ್ತಾನಕ್ಕೆ ಬೆಂಕಿ ಮಳೆ ಸುರಿಸಿ ಸುಟ್ಟು.
ಮಂಜುಳಾಗೆ 2023ರಲ್ಲಿ ಮಾರಕ ಕ್ಯಾನ್ಸರ್ ರೋಗ ಕಾಣಿಸಿಕೊಳ್ತು. ಸ್ತನ ಕ್ಯಾನ್ಸರ್ನಿಂದ ಜರ್ಜರಿತರಾದ ಮಂಜುಳಾ ಸಂಗೀತದ ಕಡೆ ಹೆಚ್ಚು ಒತ್ತು ನೀಡಿದ್ರು. ಮಂಗಳೂರಿನ ಕ್ಯಾನ್ಸರ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದು ಸಂಪೂರ್ಣ ಗುಣಮುಖರಾಗಿ ಈಗ ಮತ್ತೆ ಸಂಗೀತ ಲೋಕಕ್ಕೆ ಮರಳಿದ್ದಾರೆ. ಹಿಂದಿಗಿಂತ ಹೆಚ್ಚು ಉತ್ಸುಕರಾಗಿ ಗೀತ ರಚನೆಯಲ್ಲಿ, ಹಾಡುಗಾರಿಕೆಯಲ್ಲಿ ನಿರತರಾಗಿದ್ದಾರೆ. ಸಂಗೀತದಿಂದಲೇ ತಾನು ಕ್ಯಾನ್ಸರ್ ಗೆದ್ದು ಬಂದೆ ಎನ್ನುತ್ತಾರೆ ಮಂಜುಳಾ.
ಜೈ RCB, ಜೈ ಜೈ RCB. ಸೋತರು ಗೆದ್ದರು ಬಿಟ್ಟು ಕೊಡೋದಿಲ್ಲ ಅಭಿಮಾನಿಗಳು RCB, ಅಭಿಮಾನಿಗಳು RCB.
ಸಾರ್ವಜನಿಕ ವೇದಿಕೆಗಳಲ್ಲಿ ಹೆಚ್ಚು ಕಾಣಿಸಿಕೊಂಡಿರುವ ಮಂಜುಳಾ ಕೊಪ್ಪದ ತಮ್ಮದೇ ಆದ ಶೈಲಿಯಿಂದ ಗುರುತಿಸಿಕೊಂಡಿದ್ದಾರೆ. ಮತದಾನ ಬಂದ್ರೆ ಮತದಾನ ಜಾಗೃತಿ, ಪುಲ್ವಾಮಾ ದಾಳಿಯಾದಾಗ ಹುತಾತ್ಮರಾದ ಯೋಧರ ಕುರಿತ ಗೀತೆ, ಕೊರೋನಾ ಮಹಾಮಾರಿ ಕಾಣಿಸಿಕೊಂಡಾಗ ಆ ಕುರಿತ ಜಾಗೃತಿ ಮೂಡಿಸುವ ಗೀತೆಗಳನ್ನ ಮಂಜುಳಾ ರಚಿಸಿದ್ರು.
ಈ ಮಂಜುಳಾ ಕೊಪ್ಪದ ನನಗೆ ಹೇಗೆ ಪರಿಚಯಪ್ಪ ಅಂದ್ರೆ, ಇವಳು ಸಹಿತ ಈ ಶಾಲೆಯ ಹಳೆಯ ವಿದ್ಯಾರ್ಥಿನಿ. ಇಲ್ಲಿಯೇ 1ನೇ ತರಗತಿಯಿಂದ 7ನೇ ತರಗತಿವರೆಗೂ ಅವಳ ಅಭ್ಯಾಸವನ್ನ ಮಾಡಿದ್ದಾಳೆ. ಅವಳಿಗೆ ಚಿಕ್ಕಂದಿನಿಂದಲೂ ಸಂಗೀತ ಅಂದ್ರೆ ಬಹಳ ಆಸಕ್ತಿ ಇತ್ತು. ಅದೇ ರೀತಿಯಾಗಿ ಅವಳು ಚಿಕ್ಕವಳಿದ್ದಾಗಲೇ ಸಹಿತ ಸಣ್ಣ ಸಣ್ಣ ಚುಟುಕುಗಳನ್ನ, ಕವನಗಳನ್ನ ಬರಿತಾ ಇದ್ಲು. ಅವಳಲ್ಲಿ ಇರ್ತಕ್ಕಂಥ ಸಂಗೀತ ಆಸಕ್ತಿಯನ್ನ ನೋಡಿ ನಾನು ಸಹಿತ ಸಂಗೀತ ಕಾರ್ಯಕ್ರಮಗಳನ್ನ ಕರೆದುಕೊಂಡೋಗಿದ್ದೀನಿ. ಅಲ್ಲಿಯೂ ಸಹಿತ ಪ್ರಶಸ್ತಿಯನ್ನ ಗೆದ್ಕೊಂಬಂದಾಳ. ಅವಳ ಅತ್ಯಂತ ಕಡು ಬಡತನದಲ್ಲಿ ಹುಟ್ಟಿ ಕಡು ಬಡತನದಲ್ಲಿ ಬೆಳೆದು ಮುಂದೆ ಮದುವೆಯಾಗಿ ಅಕಾಲಿಕವಾಗಿ ಅವಳಿಗೆ ಕ್ಯಾನ್ಸರ್ ರೋಗ ಆರಂಭ ಆಯ್ತು. ನಾವಂತರೂ ಒಂದ್ ಹನಿ ಅವಳ ಬಗ್ಗೆ ಆಸೆಯನ್ನ ಇಟ್ಕೊಂಡಿದ್ದಿಲ್ಲ. ಭೂಮಿಯ ಋಣ ಮುಗಿದೇ ಹೋಯ್ತೋ ಏನೋ ಅನ್ನುವಷ್ಟರಲ್ಲಿ ಏನೋ ಭಗವಂತನ ದಯೆಯಿಂದ ಅವಳು ಚೇತರಿಸಿಕೊಂಡು ತಮ್ಮೆಲ್ಲರ ಸಹಾಯ ಸಹಕಾರದಿಂದ ಮತ್ತೊಮ್ಮೆ ಪುನರ್ಜನ್ಮವನ್ನು ಪಡೆದು ನಿಮ್ಮೆಲ್ಲರ ಮುಂದೆ ಹಾಡ್ತಾ ಇದ್ದಾಳೆ.
ನಾನು ಈ 2.5 ವರ್ಷದಿಂದ ಕ್ಯಾನ್ಸರ್ನಿಂದ ಬಳಲ್ತಾ ಇದ್ದೆ. ಬಳಲ್ದಾಗ ಸಾಕಷ್ಟು ಜನರು ಧೈರ್ಯನೂ ಕೊಟ್ಟರು ನನಗೆ. ಆ ಧೈರ್ಯದ ಜೊತೆಗೆ ನನ್ನಲ್ಲಿರ್ತಕ್ಕಂಥ ಸಂಗೀತದ ಅಭಿರುಚಿ ಹೆಚ್ಚಾಗಿತ್ತು. ಆದರೆ ಎಂಥ ನಾನು ಕಾಯಿಲೆ ಬಂದರೂ ಕೂಡ ಅದಕ್ಕೆ ಬಗ್ಲಿಲ್ಲ.
ಆ ಕಾಯಿಲೆ ಬಂದಾಗ್ಲೂ ಕೂಡ ನಾನು ಸಂಗೀತವನ್ನ ರೂಢಿ ಮಾಡ್ಕೊಂಡೆ. ಇವತ್ತಿಗೆ ನಾನು 2.5 ವರ್ಷ ಆಯ್ತು ಕ್ಯಾನ್ಸರ್ ಇಂದ ಹೊರಗೆ ಬಂದಿದ್ದೇನೆ. ಅದಕ್ಕೆಲ್ಲ ಕಾರಣ ಅಂತ ಅಂದ್ರೆ ಚಿಕಿತ್ಸೆ ಜೊತೆಗೆ ನಿಮ್ಮೆಲ್ಲರ ಆಶೀರ್ವಾದ ಮತ್ತು ಸಂಗೀತನೇ ಅಂತ ಹೇಳ್ಬೋದು. ಯಾಕಂದ್ರೆ ಯಾವುದೇ ನೋವಿರ್ಲಿ ಸಂಗೀತ ಒಂದು ದಿವ್ಯ ಔಷಧಿನೇ ಅಂತ ಹೇಳ್ಬೋದು. ಇವಾಗ್ಲೂ ಕೂಡ ಚೆನ್ನಾಗಿ ಹಾಡ್ತಾ ಇದ್ದೇನೆ, ನಿಮ್ಮೆಲ್ಲರ ಎದುರಿಗೆ ಖುಷಿ ಖುಷಿಯಿಂದ ಮಾತಾಡ್ತಾ ಇದ್ದೇನೆ, ಹಾಡ್ತಾ ಇದ್ದೇನೆ. ಇದಕ್ಕೆಲ್ಲ ನೀವು ಕೊಟ್ಟಂತ ನಿಮ್ಮ ಎಲ್ಲರ ಆಶೀರ್ವಾದ, ದೇವರ ಆಶೀರ್ವಾದ ಮತ್ತು ಈಗ ಎಷ್ಟು ನೀವು ಬೆಳೆಸಿದ್ರಲ್ಲ, ಇನ್ನು ಮುಂದೆ ನನ್ನನ್ನ ಬೆಳೆಸ್ರಿ, ಒಂದು ಒಳ್ಳೆ ಮಟ್ಟಕ್ಕೆ ಕರ್ಕೊಂಡು ಹೋಗ್ರಿ ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊಳ್ತೀನಿ.
ಪೆಹಲ್ಗಾಮ್ ದಾಳಿ ನಡೆದ ನಂತರ ಆಪರೇಷನ್ ಸಿಂಧೂರ ಕುರಿತ ಸಾಹಸ ಗೀತೆಗಳನ್ನ ರಚಿಸಿ ಮಂಜುಳಾ ಹಾಡಿದ್ದಾರೆ.
ಆಪರೇಷನ್ ಸಿಂಧೂರ ಹೆಸರಲ್ಲಿ ಯುದ್ಧ ಸಾರ್ಯಾರ, ಉಗ್ರಗಾಮಿಗಳ ರುಂಡ ಚೆಂಡಾಡಿ ಗೆದ್ದು ಬಂದಾರ ನಮ್ಮ ದೇಶದ ಸೈನಿಕರು.